ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ದರ್ಶನ್ ಅವ್ರ ಬಗ್ಗೆ ಮಾತಾಡಬೇಕು, ದರ್ಶನ್ ಅವ್ರ ಅಭಿಮಾನಿಗಳ ಬಗ್ಗೆ ಮಾತಾಡಬೇಕು. ದಯವಿಟ್ಟು ಎಲ್ಲರೂ ಪೂರ್ತಿ ನೋಡಿ. ಏನಪ್ಪ ವಿಚಾರ ಅಂದರೆ, ಇವರು ಏನು ಚಾನಲ್ ಅವರಿಗೆ ಕೆಲವರು ಅಭಿಮಾನಿಗಳು ಬೈತಾರೆ, ಕೆಟ್ಟ ಕೆಟ್ಟದಾಗೆಲ್ಲ ರೀತಿಲಿ ಬೈತಾ ಇದ್ದಾರೆ. ಮತ್ತು ಫೇಕ್ ಅಕೌಂಟ್ ಮಾಡ್ಕೊಂಡು ಕೆಟ್ಟ ಕೆಟ್ಟ ರೀತಿಲೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ, ಭಾಳ ಕೆಟ್ಟ ಕೆಟ್ಟದಾಗಿ. ಅಂದರೆ ಇವರು ಭಾಳ ದೊಡ್ಡ ಸಾಚೆ ಥರ ಕಮೆಂಟ್ ಮಾಡ್ತಾ ಇದ್ದಾರೆ. ಅಂದರೆ ಈ ರೀತಿ ಕೆಟ್ಟ ಮನಸ್ಸಿರೋರು ಅಭಿಮಾನಿಗಳು ಅಂತೀವರು. ಅಂದರೆ ಇವರು ಒಳ್ಳೆಯವ್ರಂದರೆ, ಅವರು ಒಳ್ಳೆಯವ್ರಂದರೆ ಒಳ್ಳೆತನ ಇರ್ಬೇಕು ತಾನೆ. ಯಾರು ಇವತ್ತು ನೋಡಿ, ಚಾನಲ್ ಅವ್ರು ಮಾತ್ರ ಇವತ್ತು ಅವ್ರ ಬಗ್ಗೆ ವೀಡಿಯೋಗಳು ಮಾಡ್ತಾ ಇದ್ದಾರೆ ಹೊರತು ಇನ್ನು ಬೇರೆಯವ್ರು ಯಾರಾದರೂ ಸಾರ್ವಜನಿಕರು ಭಾಳ ಕಡಿಮೆ, ಯಾರೂ ಮಾಡ್ತಾ ಇಲ್ಲ. ಮಾಡಿದ್ರು ಕೂಡ ಅವ್ರ ಬಗ್ಗೆ ಯಾರು ಕೆಟ್ಟದಾಗಿ ಹೇಳ್ತಾ ಇಲ್ಲ. ಒಳ್ಳೆ ಕೆಲಸ ಮಾಡಿದರೆ ಮಾಡಲಿ, ಅದಕ್ಕೆ ಸಪೋರ್ಟ್ ಮಾಡೋಣ. ಈಗ ಹೇಳ್ತಾರೆ ನೋಡಿ, ಚಾನಲ್ ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಅವರು ಬರೀ ಅವ್ರ ಬಗ್ಗೆನೇ ಮಾತಾಡ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ರಜನಿ ಅಂತ ಒಂದು ಎಕ್ಸ್ಪ್ರೆಸ್ ಅದೇನೋ ಫೇಸ್ಬುಕ್ ಪೇಜ್ ಮಾಡ್ಕೊಂಡಿದ್ದಾರೆ. ಇವತ್ತು ದರ್ಶನ್ ಅವರ ಮಾನ ಮರ್ಯಾದೆ ಕಳೀತಾ ಇರೋದು ಅವರೇ. ಚಾನಲ್ ಅವ್ರಿಗಿಂತ ಇವ್ರು ಅತಿ ಹೆಚ್ಚು ಮಾನ ಮರ್ಯಾದೆ ಕಳ್ತಾ ಇದ್ದಾರೆ ದರ್ಶನ್ ಅವ್ರದ್ದು. ದರ್ಶನ್ ಅವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಅಂದ್ರೆ ದರ್ಶನ್ ಅವರು ಹೊರಗಡೆ ಬಂದು ಒಳ್ಳೆ ಮನುಷ್ಯ ಆದರೂ ಕೂಡ ಇವರು ಅವ್ರನ್ನ ಒಳ್ಳೆ ಮನುಷ್ಯ ಆಗಕ್ಕೆ ಇವ್ರು ಬಿಡಲ್ಲ, ಖಂಡಿತವಾಗ ಇವ್ರು ಬಿಡೋದಿಲ್ಲ. ಲೆಕ್ಕಾಚಾರ ನೋಡಿದ್ರೆ, ಇಲ್ಲಿನ ಲೆಕ್ಕಾಚಾರ ನೋಡ್ತಾ ಇದ್ರೆ, ಇವಾಗಿನ ಬೆಳವಣಿಗೆ ನೋಡ್ತಾ ಇದ್ರೆ, ಅವರು ಹೊರಗಡೆ ಬಂದ ಮೇಲೆ ನಾನು ಒಳ್ಳೆ ರೀತಿ ಆಗ್ತೀನಿ, ಒಳ್ಳೆ ರೀತಿಲಿ ಇರ್ತೀನಿ ಅನ್ನೋದು ಅನ್ನೋಕೆ ಹೋದ್ರೂ ಕೂಡ ಈ ಅಭಿಮಾನಿಗಳು ಅವ್ರನ್ನ ಒಳ್ಳೆ ದಾರಿಲಿ ನಡ್ಕೊಂಡು ಹೋಗೋದಕ್ಕೆ ಬಿಡುವುದಿಲ್ಲ. ಯಾಕಂದ್ರೆ ಇವ್ರು ಹೇಳ್ತಾರೆ ಚಾನಲ್ ಅವ್ರಿಗೆ ಮಾಡೋ ಕೆಲಸ ಇಲ್ಲ, ಬರೀ ಅವ್ರ ಬಗ್ಗೆನೇ ತೋರಿಸ್ತಾರೆ. ಆಮೇಲೆ ನೀವು ಮಾಡೋ ಕೆಲಸ ಇಲ್ವ ನಿಮಗೆ? ಹಂಗಾದ್ರೆ ಅವ್ರಿಗೂ ಮಾಡೋ ಕೆಲಸ ಇಲ್ಲ ಅಂದರೆ ನಿಮಗೂ ಮಾಡೋ ಕೆಲಸ ಇಲ್ಲ. ನೀವು ದಿನ ಬೆಳಗ್ಗೆ ಆದ್ರೆ ಬರೀ ಅವ್ರದನ್ನೇ, ಬರೀ ನೀವು ಅವ್ರ ಬಗ್ಗೆ ಅವಮಾನ ಮಾಡ್ತಾ ಇದ್ರಲ್ಲ, ಬರೀ ಅವ್ರ ಮಾನ ಮರ್ಯಾದೆ ಕಳ್ತಾ ಇದ್ರಲ್ಲ, ನೀವು ಅದೇ ಕೆಲಸನ ಮಾಡ್ತಾ ಇರೋದು. ಏನು ಸೀಮೆಗಿಲ್ಲೂ ದಾನ ಧರ್ಮ ಮಾಡಿಬಿಟ್ಟಿದ್ದಾರೆ ಇವರು. ಯಾರು ದಾನ ಧರ್ಮ ಮಾಡೇ ಇಲ್ಲ ಹಂಗಾರೆ, ಇವ್ರೊಬ್ರೇನ ಮಾಡಿರೋದು. ಯಾರು ಇವ್ರ ಥರ ದಾನ ಧರ್ಮ ಮಾಡಿಲ್ಲ. ಇಡೀ ದೇಶದಲ್ಲೇ, ಇಡೀ ಕರ್ನಾಟಕದಲ್ಲೇ ನಂಬರ್ 1 ಇವ್ರೊಬ್ರೇನ ದಾನ ಧರ್ಮ ಮಾಡಿರೋದು. ಬೇರೆ ಯಾರು ಮಾಡಿಲ್ವಾ? ಮೈಸೂರು ರಾಜರು ಮಾಡಿಲ್ವಾ? ಮೈಸೂರು ರಾಜರು ದಾನ ಮಾಡಿರ್ತಕ್ಕಂಥ ಭೂಮಿ ಮೇಲೆ ನಿಂತ್ಕೊಂಡು ನೀವು ವಿಡಿಯೋ ಮಾಡ್ತಾ ಇರೋದು. ನಾನು ಅದೇ ಜಾಗದಲ್ಲೇ ವಿಡಿಯೋ ಮಾಡ್ತಾ ಇರೋದು. ಮೈಸೂರು ರಾಜರು ನಮ್ಮ ಕರ್ನಾಟಕದಲ್ಲಿ ಇರಲಿಲ್ಲ ಅಂದರೆ ಇವತ್ತು ಎಷ್ಟೊಂಥ ರಾಜರುಗಳು ಇವತ್ತು ದಾನ ಮಾಡಿರ್ತಕ್ಕಂಥ ಹೋಗಿರೋ ಜಾಗದಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ಏನು ಇವರೊಬ್ಬರೆಲ್ಲ ಭಯಂಕರ ದಾನ ಮಾಡಿರೋದು? ಸಿನಿಮಾ ನಟರುಗಳು ಮಾತ್ರ ಅಲ್ಲ ದಾನ ಮಾಡಿರೋದು. ಇವತ್ತು ಮೈಸೂರು ರಾಜರು ದಾನ ಮಾಡಿರ್ತಕ್ಕಂಥ ಜಾಗದಲ್ಲಿ ಮೈಸೂರು ಪ್ಯಾಲೇಸ್ ಇದೆ, ಚಾಮುಂಡಿ ಬೆಟ್ಟ ಇದೆ, ಅಲ್ಲಿ ದೇವಸ್ಥಾನ ಕಟ್ಸಿದ್ದಾರೆ. ಇನ್ನು ಬೇಕಾದಷ್ಟು ಬೆಂಗಳೂರಲ್ಲಿ ಎಷ್ಟು ಜಾಗ ಇದೆ, ಎಷ್ಟು ಕೆರೆಗಳು ಕಟ್ಟೆಗಳು ಅವ್ರು ಕಟ್ಸಿದ್ದಾರೆ. ಇವೆಲ್ಲ ದಾನ ಧರ್ಮ ಬಿಟ್ಟುಬಿಟ್ಟು ಯಾವ ನಾಲ್ಕು ಜನಕ್ಕೆ ದಾನ ಧರ್ಮ ಮಾಡಿ ಇವತ್ತಾಯ್ತು. ನಿಮ್ಮ ಪ್ರಕಾರ ರೇಣುಕಸ್ವಾಮಿ ತಪ್ಪು ಮಾಡಿದ್ದಾನೆ ಅಲ್ವಾ? ತಪ್ಪು ಮಾಡಿದ ನಿಮ್ಮ ಪ್ರಕಾರ ತಪ್ಪು ಮಾಡಿದ್ದಾನೆ, ಅಶ್ಲೀಲ ಫೋಟೋ ಕಳಿಸ್ತಿದ್ದಾನೆ. ಯಾರು ನೋಡಿದ್ರಿ ನೀವು? ನಾವು ದರ್ಶನ್ ಅವರು ಕೊಲೆ ಮಾಡಿರೋದು ನೋಡಿಲ್ಲಪ್ಪ, ನಾವಂತೂ ನೋಡಿಲ್ಲ. ಇವಾಗ ನೀವು ನೋಡಿರೋ ಥರ ಹೇಳ್ತಿರಲ್ಲ, ಅವನು ಫೋಟೋ ಕಳಿಸಿರೋದು ಎಲ್ಲಿದೆ, ಯಾರ ಹತ್ರ ಇದೆ ತೋರಿಸಿರೋ ನೋಡೋಣ. ಒಂದೇ ಒಂದು ಅವನು ಕಳಿಸಿರೋ ಫೋಟೋ ಯಾವನ ಹತ್ರನೂ ಇಲ್ಲ, ಯಾರ ಹತ್ರನೂ ಇಲ್ಲ. ಸುಮ್ಮನೆ ಯಾರೋ ಒಬ್ಬ ಹೇಳ್ಬಿಟ್ಟು ಅಶ್ಲೀಲ ನನಗೂ ಕಳಿಸೋರೆ ನನಗೂ ಕಳಿಸೋರೆ. ಅವನು ಯಾರು ಒಳ್ಳೆಯವ್ರಿಗಂತೂ ಕೆಟ್ಟ ಮೆಸೇಜ್ ಅಂತೂ ಕಳಿಸಿಲ್ಲ. ಅವನು ಒಳ್ಳೆಯವ್ರಿಗಂತೂ ಖಂಡಿತವಾಗಿ 100% ಕೆಟ್ಟ ಮೆಸೇಜು ಕಳಿಸಿಲ್ಲ. ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನಾವು ಯಾವ್ಯಾವ ರೀತಿ ಬಟ್ಟೆ ಹಾಕ್ಯಂತೀವೋ, ನಾವು ಯಾವ್ಯಾವ ರೀತಿ ನಡ್ಕೊಂತೀವೋ ಆ ಥರ ಅಲ್ಲಿ ಮೆಸೇಜ್ ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮಾಡೇ ಮಾಡ್ತಾರೆ. ಅದನ್ನು ಮೆಸೇಜ್ಗಳನ್ನು ತಡ್ಕೊಳ್ಳಂಗಿದ್ರು ಮಾತ್ರ ಇವತ್ತು ಸೋಷಿಯಲ್ ಮೀಡಿಯಾಗೆ ಬರಬೇಕು, ಇನ್ಸ್ಟಾಗ್ರಾಮಿಗೆ ಬರಬೇಕು. ಇಲ್ಲ ಅಂದರೆ ಎಲ್ಲ ಮುಚ್ಕೊಂಡು ಸುಮ್ಮನೆ ಇರಬೇಕು ಅಷ್ಟೇ, ಗೊತ್ತಾಯ್ತಾ? ಎಲ್ಲರೂ ಮಾಡ್ತಾರೆ, ನಮಗೂ ಮಾಡ್ತಾರೆ. ಹಂಗಂತ ಹೋಗ್ಬಿಟ್ಟು ನಾವು ಯಾರಿಗಾರು ಸಾಯಿಸಿಬಿಟ್ಟಿದ್ದೀವಾ? ಇಲ್ವಲ್ಲ. ಈಗ ಆಯಿತು, ನಿಮ್ಮ ಪ್ರಕಾರ ದರ್ಶನ್ ಅವರು ಸಾಯಿಸಿದ್ರಂತ ನಾವು ಹೇಳಿಲ್ಲ, ನೀವು ಹೇಳ್ತಾ ಇಲ್ಲ. ಹಂಗಾದ್ರೆ ರೇಣುಕಾ ಸ್ವಾಮಿ ಹೆಂಗ್ ಸೊತ್ತ? ಏನು ಅವನಷ್ಟಕ್ಕೆ ಅವನೇ ಸೊತ್ನಾ? ಏನು ಅವನಷ್ಟಕ್ಕೆ ಅವನೇ ಹೊಡ್ಕಂದ್ನಾ? ಏನು ಅವನಷ್ಟಕ್ಕೆ ಅವನೇ ಕರೆಂಟ್ ಶಾಕ್ ಕೊಟ್ಕಂದ್ನಾ? ಇಲ್ವಲ್ಲ. ಹೊಡೆದಿರೋದು ಯಾರು? ದರ್ಶನ್ ಅಭಿಮಾನಿಗಳು ತಾನೆ. ಯಾರ ಮುಖಾಂತರ ಆಗಿರೋದದು? ದರ್ಶನ್ ಅವ್ರ ಮುಖಾಂತರ ತಾನೇ ಆಗಿರೋದು. ಇನ್ನೇನು ಅವನಷ್ಟಕ್ಕೆ ಅವನೇ ಬಂದ ಚಿತ್ರದುರ್ಗದಿಂದ? ಈಗ ಆಯಿತು, ದರ್ಶನ್ ಅವರು ಬೇಡಪ್ಪ, ಇದರಲ್ಲಿ ಬೇಡ ದರ್ಶನ್ ಅವರು. ಈಗ ನೀವೆಲ್ಲರೂ ಹೇಳ್ತಿರಲ್ಲ, ನಾನು ಎದೆ ಒಳಗಡೆ ಇಟ್ಕೊಂಡಿದ್ದೀನಿ ದರ್ಶನ್ ಅಭಿಮಾನಿ ಅಂತಂದು. ಈಗ ಹೋಗಿದ್ರಲ್ಲ 16 ಜನ, ಅವ್ರ ಬಗ್ಗೆ ಯಾಕೆ ಮಾತಾಡ್ತಲ್ಲ ನೀವು? ಅವ್ರು ಯಾರು ಬೇರೆಯವರಾ? ಏನು ಉಗಂಡದಿಂದ ಬಂದಿದ್ರಾ? ಅವ್ರು ಏನಾದ್ರು ಶ್ರೀಲಂಕಾದಿಂದ ಬಂದಿದ್ರಾ? ಯಾರವ್ರು ಮತ್ತೆ? ಅವ್ರ ಬಗ್ಗೆ ಕನಿಕರ ಇಲ್ವಾ ನಿಮಗೆ? ದರ್ಶನ್ ಮೇಲಿರೋ ಕನಿಕರ ಅಭಿಮಾನಿಗಳ ಮೇಲೆ ಯಾಕಿಲ್ಲ ಹಂಗಾದ್ರೆ? ಅವ್ರೇನು ಸುಮ್ಮನೆ ಹೋಗವ್ರ ಜೈಲಿಗೆ? ಏನಕ್ಕೆ ಹೋಗಿರೋದು? ಯಾರ ಮಾತು ಕಟ್ಕೊಂಡು ಹೋಗಿರೋದು ಅವರು? ಯಾರ ಮಾತು ಕೇಳಿ ತಪ್ಪು ಮಾಡಿ ಹೋಗಿರೋದು ಇವತ್ತು? ಅವ್ರನ್ನ ಯಾರು ಬಿಡ್ಸ್ಕೊಂಡ್ ಬರ್ತಾ ಇಲ್ವಾ? ದರ್ಶನ್ ಅವ್ರು ಮಾತ್ರ ಬರಬೇಕಾ? ಏನು ಅವ್ರು 16 ಜನ ಹೋಗಿರೋರು ಭಯಂಕರ ಕೋಟ್ಯಾಧಿಪತಿಗಳ, ಭಯಂಕರ ಶ್ರೀಮಂತರ ಹಂಗಾರೆ? ಅವ್ರನ್ನ ಯಾರನ್ನೂ ಬಿಡ್ಸ್ಕೊಂಬರ್ತಾರೆ? ಏನ್ ದಿನ ಮಾತೆತ್ತಿರೋ ಬರೇ ಅವರೇ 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 ಅವರೇ. ಏನು ತಪ್ಪು ಮಾಡಿದಾರೆ ಶಿಕ್ಷೆ ಆಗುತ್ತಾ ಬಿಡಿ. ಏನು ನೀವೇ ಹೇಳ್ತಾ ಇದ್ದೀರಲ್ಲ ಅಪರಾಧಿ ಅಲ್ಲ ಅಂತೀರ ಒಂದು ಕಡೆ, ತಿರ್ಗಿ ಅಪರಾಧಿ ಅಂತಂದು ಅದು ಜೈಲು ಬೇಡಿ ಹಾಕ್ಬಿಟ್ಟು 6101 ನೀವೇ ಹೇಳ್ಕೊಂಬರ್ತಾ ಇದ್ದೀರಪ್ಪ. 600 ಅದೆಂಥದ್ದು 6106 ನೀವೇ ಎಲ್ಲ ಎದೆ ಮೇಲೆ ಹಾಕೊಂಡಿದ್ದೀರಿ, ಕುಂಡಿ ಮೇಲೆ ಹಾಕೊಂಡಿದ್ದೀರಿ, ಕೈ ಮೇಲೆ ಹಾಕೊಂಡಿದ್ದೀರಿ, ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಹಾಕೊಂಡು ಓಡಾಡ್ತಾ ಇದ್ದೀರಾ. ಅಪರಾಧಿ ನೀವೇ ಅಪರಾಧಿ ಅನ್ನಂಗೆ ಮಾಡ್ತಾ ಇದ್ದೀರಲ್ಲ, ನೀವೇ ಅವ್ರ ಆರೋಪಿನ ಮಾಡ್ತಾ ಇದ್ದೀರಲ್ಲ, ನೀವೇ ಅವಮಾನ ಮಾಡ್ತಾ ಇದ್ದೀರಲ್ಲ, ನೀವೇ ಅವ್ರ ಮಾನ ಮರ್ಯಾದೆ ಕಳ್ತಾ ಇದ್ದೀರಲ್ಲ, ಇನ್ಯಾರು ಕಳೀತಾ ಇದ್ದಾರೆ? ಯಾರಾದರೂ ಆ ನಂಬರ್ ಎಲ್ಲಾರು ಹಾಕಿದಾರೆ ನೋಡಿದ್ದೀರಾ ಬೇರೆಯವರು? ನೀವೇ ತಾನೇ ಅವ್ರ ಅಭಿಮಾನಿಗಳು ತಾನೇ ಹಾಕ್ಯಂತ ಇರೋದು ಅದನ್ನ. ಇವರು ಅವ್ರು ಯಾರು ಎಕ್ಸ್ಪ್ರೆಸ್ಸು ಅವರ ತಾನೇ ದೊಡ್ಡ ದೊಡ್ಡ ಬ್ಯಾನರ್ ಕಟ್ಟಿ ಕಟ್ಟಿ ಎಲ್ಲ ಹಾಕ್ತಾ ಇರೋದು. ಹಂಗಾರೆ ಇವರು ಸಮಾಜದ ಪರವಾಗಿದ್ದರೆ ಎಲ್ಲರ ಹತ್ರ ಹೋಗಿ ಮೈಕ್ ಹಿಡಿಬೇಕಲ್ವಾ? ಬರೀ ದರ್ಶನ್ ಅವ್ರ ಅಭಿಮಾನಿಗಳು ಮಾತ್ರ ಅಲ್ಲಿಗೆ ಹೋಗ್ಬಿಟ್ಟು ಮೈಕ್ ಹಿಡಿತಾರೆ. ಯಾಕೆ ಅವ್ರ ಬಗ್ಗೆ ಮಾತ್ರ? ಏನೋ ಸೀಮೆ ಇಲ್ಲದ್ರ ದಾನ ಧರ್ಮ ಮಾಡಿಬಿಟ್ಟಿದ್ದಾರೆ. ಇವತ್ತು ಅವ್ರು 16 ಜನ ಹೋಗಿದಾರಲ್ಲ, ಅವ್ರಿಗೇನೂ ಇಲ್ಲ ಪಾಪ, ಏನೇನೂ ಇಲ್ಲ. ಹೋಗ್ರಪ್ಪ ಅವ್ರಿಗೆಲ್ಲ ಹೆಲ್ಪ್ ಮಾಡಿ. ರೇಣುಕಾ ಸ್ವಾಮಿಗೆ ಹೆಲ್ಪ್ ಮಾಡಿದ್ರು ಪರವಾಗಿಲ್ಲ, ಮಾಡದೇ ಇದ್ರೂ ಚಿಂತೆ ಇಲ್ಲ. ಹೋಗಿ ಇವತ್ತು ಅವ್ರು 16 ಜನ ಜೊತೆಗೆ ಹೋಗಿದ್ರಲ್ಲ, ಅದರಲ್ಲಿ ಒಂದು ಸುಮಾರು ಒಂದು 5-6 ಜನ ತುಂಬ ಬಡವರಿದ್ದಾರೆ, ಒಬ್ಬೊಬ್ಬರು ಮಕ್ಕಳು ಅವರೆಲ್ಲ. ಇವತ್ತು ಅವ್ರ ಜೈಲಿಗೆ ಅವ್ರ ಮನೆಯವ್ರು ಯಾರು ನೋಡೋಕ್ಕೂ ಹೋಗ್ತಾ ಇಲ್ಲ ಇವತ್ತು. ಈ ಥರ ನೀವು ಮಾತಾಡ್ತಿರಲ್ಲ, ಮಾತಾಡೋಕೆ ಹೋದ್ರೆ ಬೇಕಾದಷ್ಟು ತಪ್ಪುಗಳವೆ, ಇದೆಲ್ಲ ಬಿಟ್ಬಿಡಿ.
ತಪ್ಪು ಮಾಡಿದರೆ ಶಿಕ್ಷೆ ಆಗುತ್ತೆ, ಅನುಭವಿಸ್ತಾರೆ. ಸ್ವಲ್ಪ ದಿನ ತಾಳ್ಮೆ ಮಾಡ್ಕೊಂಡಿರಿ, ಬರ್ತಾರೆ. ಅದು ಬಿಟ್ಬಿಟ್ಟು ಹುಚ್ಚ ಅಭಿಮಾನಿಗಳು ಥರ ಆಡಬೇಡಿ, ತಿಕ್ಕಲ್ ತಿಕ್ಕಲ್ ಥರ ಆಡಕ್ಕೆ ಹೋಗಬೇಡಿ. ಬೇಕಾದಷ್ಟು ಸಮಸ್ಯೆಗಳು ಅದ್ರ ಬಗ್ಗೆ ಮಾತಾಡಿ. ಇವತ್ತು ಕನ್ನಡಿಗರಿಗೆ ಕೆಲಸ ಇಲ್ಲ, ಅದ್ರ ಬಗ್ಗೆ ಮಾತಾಡಿ. ಏನು ಸೀಮೆಗಿಲ್ದರ ಥರ ಅಭಿಮಾನಿಗಳು ಇವರು, ಏನು ಯಾರು ನೋಡೇ ಇಲ್ಲ. ನಾವು ನಿಮಗಿಂತ ಭಯಂಕರ ಸಿನಿಮಾಗಳು ನೋಡ್ಕೊಂಬಂದಿದ್ದೀವಿ. ನೀವು ನೋಡೋದಕ್ಕಿಂತ ಮುಂಚೆಯಿಂದ ನಾವು ಸಿನಿಮಾ ನೋಡ್ಕೊಂಬಂದಿದ್ದೀವಿ. ಎಲ್ಲ ಮೆಜೆಸ್ಟಿಕ್ಕಿಂದ ಹಿಡಿದು ಇಲ್ಲಿವರೆಗೂ ಎಲ್ಲ ಸಿನಿಮಾ ನೋಡಿದ್ದೀವಿ ನಾವು. ಅವ್ರ ಜೊತೆ ಕೆಲಸನೂ ಮಾಡಿದ್ದೀವಿ. ಆ ಥರ ಅನುಭವ ನಮಗೂ ಇದೆ, ನಿಮ್ಗೆ ಒಂದಲ್ಲ ಇರೋದು. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ. ಈ ಥರ ನೀವು ಅಭಿಮಾನಿಗಳಾಗಿ ಬೇಡ ಅನ್ನಲ್ಲ, ಹುಚ್ಚ ಅಭಿಮಾನ ಆಗಬೇಡಿ. ಏನು ರೇಣುಕಾಸ್ವಾಮಿ ಸುಮ್ಮ ಸುಮ್ಮನೆ ಸತ್ತೋಗಿಲ್ಲ, ಅವನಷ್ಟಕ್ಕೆ ಅವನೇ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿಲ್ಲ, ಅವನಷ್ಟಕ್ಕೆ ಅವನು ಹೊಡೆದ್ಕೊಂಡು ಸತ್ತೋಗಿಲ್ಲ. ಯಾರು ಸಾಯಿಸಿದ್ದು, ಯಾರು ಹೊಡೆದಾಕ್ಸಿದ್ದು, ಯಾರ ಮುಖಾಂತರ ಬಂದಿದ್ದವನು? ಇದನ್ನ ಪ್ರಶ್ನೆ ಮಾಡಿ, ಇದನ್ನ ಹೇಳಿ ಜನಗಳಿಗೆ, ಇದನ್ನು ತಿಳಿಸ್ಕೊಡಿ ಜನಗಳಿಗೆ. ಬರೀ ದರ್ಶನ್ ಅವ್ರು ಮಾಡಿಲ್ಲ, ದರ್ಶನ್ ಅವ್ರು ಮಾಡಿಲ್ಲ, ಅವ್ರು ಅಷ್ಟು ಹೆಲ್ಪ್ ಮಾಡಿದ್ದಾರೆ, ಇವ್ರು ಎಷ್ಟು ಹೆಲ್ಪ್ ಮಾಡಿದ್ದಾರೆ. ಏನು ಮೈಸೂರು ಮಹಾರಾಜರ ಥರ ಮಾಡೋರಾ? ಏನು ಮೈಸೂರು ಮಹಾರಾಜರ ಥರ 100 ಎಕರೆ ಸರ್ಕಾರಕ್ಕೆ ದಾನ ಮಾಡೋರಾ? ಏನು ಕೆರೆ ಡ್ಯಾಮ್ಗಳು ಕಟ್ಸಿದಾರಾ? ಮಾತಾಡ್ರಿ, ನಮಗೂ ಪ್ರಶ್ನೆ ಮಾಡೋಕ್ಕೆ ಬರುತ್ತೆ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಂಡು ಸಮಾಧಾನ ಮಾಡ್ಕೊಂಡು ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಒಳ್ಳೆಯದು. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.